ಹೇಳಿದಾಗೆ ಇದು ಕೌಟುಂಬಿಕ ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಅಂದರೆ ಒಂದು ಕುಟುಂಬ ಬೇರ್ಪಡೆ ಆಗ್ಬಿಡುತ್ತೆ. ಇಬ್ಬರು ಒಂದು ಕುಟುಂಬ ಬೇರ್ಪಡೆ ಆದರೆ ಏನಾಗುತ್ತೆ? ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಮಕ್ಕಳ ಮೇಲೆ ಪರಿಣಾಮ ಬೀರಿದ್ರೆ ಏನಾಗುತ್ತೆ? ಒಳ್ಳೆ ಸಮಾಜವನ್ನು ಕಟ್ಟೋದಕ್ಕೆ ಆಗೋದಿಲ್ಲ. ಸಮಾಜ ಒಳ್ಳೆಯದನ್ನು ನಾವು ಸಮಾಜ ಒಂದು ಸಬಲವಾಗಿರಬೇಕು ಅಂತ ಹೇಳಿದರೆ ಆ ಒಂದು ಕೌಟುಂಬಿಕ ವ್ಯವಸ್ಥೆ ಚೆನ್ನಾಗಿರಬೇಕು. ಈ ಸಣ್ಣ ಪುಟ್ಟ ಗಲಾಟೆಗಳಲ್ಲಿ ಇದಕ್ಕೆ ಇಗೋ ಅಂತ ಹೇಳ್ತಾರೆ. ಸಣ್ಣ ಪುಟ್ಟ ಗಲಾಟೆ ಆಗಿ ಗಂಡ ಹೆಂಡತಿ ಬೇರ್ಪಡೆ ಆಗಿ ಇರ್ತಾರೆ. ಈಗ ಒಬ್ಬರು ಚೆನ್ನಾಗಿ ಮಾತಾಡಿದ್ರು, ಮಧ್ಯದಲ್ಲಿ ಬಹುಶಃ ಅವ್ರಿಗೆ ಯಾರು ತಿಳುವಳಿಕೆ ಹೇಳ್ದೆ ಹೋದರೆ ಆ ಕುಟುಂಬ ಬೇರೆ ಬೇರೆಯೇ ಆಗ್ಬಿಡುತ್ತೆ. ಅದು ನ್ಯಾಯಾಲಯಕ್ಕೆ ಬಂದು ಅಥವಾ ಎಲ್ಲರ ಒಂದು ಸಹಾಯದಿಂದ ಅವರು ಇಬ್ಬರು ಒಂದಾಗಿ ಹೋದರೆ ಒಂದು ಕೌಟುಂಬಿಕ ವ್ಯವಸ್ಥೆ ಗಟ್ಟಿಯಾಗಿ ನಿಲ್ಲುತ್ತೆ, ಒಂದು ಒಳ್ಳೆಯ ಒಂದು ಭದ್ರವಾದ ಸಮಾಜ ನಿರ್ಮಾಣ ಆಗುತ್ತೆ. ಇದೊಂದು ಲೋಕ ಅದಾಲತ್ತಿನ ಒಂದು ಅಚೀವ್ಮೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಂದು ಇಬ್ಬರ ಮನಸ್ಥಿತಿ ಸರಿ ಇರೋದಿಲ್ಲ, ನ್ಯಾಯಾಲಯಕ್ಕೆ ಬಂದಿರ್ತಾರೆ. ಮತ್ತೆ ವಕೀಲರುಗಳಿಗೆ ಅವರವರ ಒಂದು ವಕೀಲರ ನೇಮಕ ಮಾಡ್ಕೊಂಡು ಕೋರ್ಟಿಗೆ ಬಂದಿರ್ತಾರೆ. ಹೈಕೋರ್ಟ್ ಮತ್ತೆ ನ್ಯಾಯಾಧೀಶರು ಈ ಸಂಧಾನ ಅನ್ನೋ ಒಂದು ಸಿಟ್ಟಿಂಗ್ ಕೊಡೋದ್ರ ಮೂಲಕ ಒಬ್ಬೊಬ್ಬರನ್ನೇ ಕೂರಿಸಿ ಅವ್ರ ಸಮಸ್ಯೆಗಳನ್ನ ಏನ್ ಕೇಳ್ಬೋದು, ಅವರಿಗೆ ಅದಕ್ಕೆ ಏನ್ ಪರಿಹಾರವನ್ನ ಕೊಡ್ತಕ್ಕಂಥದ್ದು ಈ ಒಂದು ಸಂಧಾನಕಾರದ ಕೆಲಸ. ಈ ಸಂಧಾನಕಾರದಲ್ಲಿ ಅವರನ್ನ ಒಬ್ಬೊಬ್ಬರನ್ನೇ ಕರೆದು ಅವ್ರಿಗೆ ಏನ್ ಪರಿಸ್ಥಿತಿ ಏನಾಗಿದೆ, ಅಥವಾ ಅವ್ರಿಗೆ ವರದಕ್ಷಿಣೆ ಕಿರುಕುಳನ, ಅಥವಾ ಮನೆಯಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ವಾ, ಅಲ್ಲಿ ಮನೆಯ ಒಂದು ಪರಿಸ್ಥಿತಿಗಳಿಗೆ ಇವ್ರು ಹೊಂದ್ಕೊಳ. ಈಗ ಮೋಸ್ಟ್ ಆಫ್ ಈಗ ಏನಪ್ಪಾ ಅಂದ್ರೆ ಈಗಿನ ಜನ್ರೇಷನ್ ಅವರೆಲ್ಲ ಹೊಸದಾಗಿ ಮದ್ವೆ ಆಗಿ ಬಂದ ತಕ್ಷಣ ಅವ್ರು ಕನ್ಸ್ ಕಟ್ಕೊಂಡ್ ಬಂದಿರ್ತಾರೆ, ಫ್ರೀ ಆಗಿ ಇರ್ಬೇಕು ಗಂಡ ಹೆಂಡತಿ ಹಿಂಗೆ ಅಂತ. ನಮ್ಮ ನೈತಿಕ ಮೌಲ್ಯಗಳು ಅಂದ್ರೆ ಈ ಒಂದು ನಮ್ಮ ಕಸ್ಟಮ್ಸ್, ಹಿಂದೂ ಸಂಪ್ರದಾಯ ಪದ್ಧತಿ, ಈ ಒಂದು ಜಾಯಿಂಟ್ ಫ್ಯಾಮಿಲಿ ಇರೋದು ತುಂಬಾನೇ ಕಡಿಮೆ ಆಗಿದೆ. ಆದ್ರಿಂದ ನಾವು ಈ ಅತ್ತೆ ಮಾವ ಅವರಿಗೆಲ್ಲರಿಗೂ ಕೂಡ ಒಂದು ಗೌರವ ಕೊಟ್ಟು ಮತ್ತೆ ಈ ಆಸ್ತಿ ಪಾಸ್ತಿಗಳನ್ನ ಅವರ ರೈಟ್ಸ್ಗಳನ್ನು ಕೂಡ ಕಳ್ಕೊಬಾರ್ದು. ನೀವು ವಾಪಸ್ಸು ನಿನ್ನೆ ನಮ್ಮ CM ಅಲ್ಲಿ ನಮ್ಮ ಸಾಹೇಬ್ರುಗಳೆಲ್ಲ ಹೇಳೋ ತರ ಒಪ್ಪಿಸ್ಕೊಳ್ಬೇಕು ಅಂತ ಹೇಳೋ ಒಂದು ಉದ್ದೇಶದಲ್ಲಿ ನಾವು ಈ ಸಂಧಾನವನ್ನ ಮಾಡಿ ಯಶಸ್ವಿ ಆಗಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಜೋಡಿಗಳು?
15 ಜೋಡಿಗಳು ಈಗ ಸಂಧಾನದಲ್ಲಿ ಯಶಸ್ವಿ ಆಗಿದ್ದಾರೆ.
ಈಗ ಕೌನ್ಸಿಲಿಂಗ್ ಸಂದರ್ಭದಲ್ಲಿ ಯಾವ್ದಾದ್ರು ತೊಡಕು ಆಗಿರುವಂಥದ್ದು ಅವ್ರನ್ನ ಯಾವ ರೀತಿ
ತುಂಬಾ ಜಗಳ ಮಾಡಿ ಬರ್ತಾರೆ. ಗಂಡ ಹೆಂಡತಿಯವರು ಗಂಡನ ಮೇಲೆ ಇವನು ತುಂಬಾ ನನ್ನ ಮೇಲೆ ಹಲ್ಲೆಗಳನ್ನು ಮಾಡಿದಾನೆ, ಅಲ್ಲಿ ಅನೇಕ ಜಗಳಗಳಾಗ್ತವೆ. ಅವಾಗ ನಮ್ಮ DLS ಸಾಹೇಬ್ರುಗಳು ಮತ್ತೆಲ್ಲ ಸಿಬ್ಬಂದಿ ವರ್ಗದವ್ರು ಬಂದು ಅವ್ರನ್ನ ತಡೆ ಹಿಡಿತಾರೆ.
ಯಾವ ರೀತಿ ಮನ ಪರಿವರ್ತನೆ ಮಾಡ್ತೀವಿ ಮೇಡಮ್ ಅವ್ರನ್ನ?
ಆಮೇಲೆ ಹೊಸ್ದಾಗಿ ಮದುವೆ ಆಗಿರೋ ಆಮೇಲೆ ನನಗೆ ಕೆಲವ್ರು ಹೇಳ್ತಾರೆ, ಮೇಡಮ್ ನನಗೆ ಗಂಡ ಬೇಕೇ ಬೇಕು ಅಂತ ಕಾಲು ಕೈ ಎಲ್ಲ ಹಿಡಿದು ಅವರ ಒಂದು ನೋವನ್ನು ಹೇಳ್ಕೊಂತಾರೆ. ಆಮೇಲೆ ಇವಳು ಈ ಥರ ಮಾಡಿದ್ಲು. ಈ ಒಂದು ಮಾಧ್ಯಮಗಳು, ಆಮೇಲೆ ಈ ಕಮ್ಯುನಿಕೇಶನ್ ಫೋನ್ಗಳಿಂದ ಒಂದು ಮೆಸೇಜ್ಗಳಿಂದ ಅದಕ್ಕೂ ಕೂಡ ತಪ್ಪು ಭಾವನೆಗಳು ಬರ್ತವೆ. ಆದ್ರಿಂದ ಫೋನ್ಗಳ ಬಳಕೆಯನ್ನ ಗಂಡನಿಗೆ ತಿಳಿಸೇ ನೀವು ಫೋನ್ಗಳನ್ನು ಉಪಯೋಗಿಸ್ರಿ, ಈ ಒಂದು ವಿಚಾರಗಳಲ್ಲಿ ತಿಳಿಸ್ತೀವಿ. ಅದಕ್ಕೆ ಈಗ ಒಬ್ಬೊಬ್ಬರೇ ಹೆಣ್ಮಕ್ಳು ಇರ್ತಾರೆ ಅಂದ್ರೆ ಅವರು ತಾಯಿ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅವ್ರನ್ನ ಮದ್ವೆ ಮಾಡ್ಕೊಂಡ್ ಬಂದಾರ ಎಲ್ಲದಕ್ಕೂ ಇವಳು ಫೋನ್ ಮಾಡ್ತಾಳೆ ಮೇಡಮ್, ತವ್ರ ಮನೆಗೆ ಎಲ್ಲರಿಗೂ ಫೋನ್ ಮಾಡ್ತಾಳೆ ಅಂತೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಅವ್ರಿಗೆ ಹೇಳ್ತೀವಿ, ಈ ನಿಮ್ಮ ಅತ್ತೆ ಅಕ್ಕ ಗಂಡನ್ನ ಅಕ್ಕ ಆಮೇಲೆ ಅತ್ತೆ ಅವರನ್ನೇ ನಿಮ್ಮ ಅಮ್ಮ ಅನ್ಕೊಳ್ರಿ, ನಿಮ್ ಕಷ್ಟ ಸುಖಗಳು ಏನೇ ಇದ್ರೆ ಹೇಳ್ರಿ ಅಂತಾರೆ. ಎಷ್ಟೋ ಜನ ಅತ್ತೆ ಮತ್ತೆ ಸೊಸೆ ಅಂದ್ರು ಬಂದು ಆ ಒಂದು ಗಂಡನ್ನ ವಿರುದ್ಧ ಹೇಳ್ತಾರೆ.
ನಿಮಗೆ ಅರ್ಥ ಆಯ್ತಾ?
ಅವಾಗ ಮೇಡಮ್ ನಾವು ಅತ್ತೆ ಸೊಸೆ ಚೆನ್ನಾಗಿದ್ದೀವಿ, ಇವರೇ ಈ ತರ ಮನೆ ನೋಡ್ಕೊಳ್ತಿಲ್ಲ ಅಂತ ಒಂದು ರವಿಕುಮಾರ್ ಮತ್ತೆ ಮೈತ್ರ ಪ್ರಕರಣ ಅವುಗಳನ್ನು ಕೂಡ ನಾವು ಸರಿ ಮಾಡಿ ಅತ್ತೆ ಸೊಸೆ ಚೆನ್ನಾಗಿ ಬಂದಾಗ ನಾವು ಅವ್ರ ಗಂಡನಿಗೆ ಬುದ್ಧಿವಾದ ಹೇಳಿ ಮಕ್ಳಿಗೆ ತೋರಿಸ್ತೀವಿ.
ಅವರು ಅವ್ರ ಪಾಡಿಗೆ ಸುಮ್ಮನೆ ಆದರು, ನನ್ನ ಪಾಡಿಗೆ ನಾನು ಸುಮ್ಮನೆ ಆದೆ.
ಹಾಂ
ಫಸ್ಟು ಯಾವುದೇ ನಾನು ಸಂಪರ್ಕ ಮಾಡೋ ಪ್ರಯತ್ನ ಮಾಡಿದ್ರು ಅವ್ರು ಯಾವುದೂ ರೆಸ್ಪಾಂಡ್ ಮಾಡಲಿಲ್ಲ ಅಂತ ಅನ್ನೋದಕ್ಕೆ ಅವರಾದರೂ ಸರಿಯಾಗಿರಲಿ, ಅವ್ರದ್ದಾದರೂ ಮುಂದೆ ನಡೀಲಿ ಅಂತ ನಾನು ಅಪ್ಲೈ ಮಾಡಿದ್ದು ಸರ್ ನಾನು ನಿಜವಾಗ್ಲೂ.
ಹಾಂ ಹಾಂ
ಇವಾಗ ಅವ್ರು ಹೇಳ್ತಿದ್ದಾರೆ ಮನಸ್ಪೂರ್ವಕವಾಗಿ ನಾನು ಹಿಂಗೆ ಮಾಡಿದ್ದೀನಿ ತಪ್ಪು, ಇನ್ನು ಮುಂದೆ ಆ ಥರ ನಡ್ಕೊಳ್ಳಲ್ಲ, ಇನ್ನು ಮುಂದೆ ನಾನು ಯಾವುದೇ ರೀತಿಯಲ್ಲೂ ತಪ್ಪು ಹುಡುಕೋ ಅಂತ ಇದನ್ನು ಅಂದ್ಕೊಳ್ಳಲ್ಲ, ನಾನು ಚೆನ್ನಾಗಿ ನಡ್ಕೊಂಡು ಹೋಗ್ತೀನಿ ಅಂತ ಅವ್ರು ಮಾತು ಕೊಟ್ಟಿಂದ ನಾನು ಮತ್ತೆ
ಹಾಂ ಹಾಂ ಹಾಂ. ಖುಷಿಯಾಗಿದೆ ಮೇಡಮ್, ಖುಷಿಯಾಗಿದೆ ನಿಮ್ಗೆ ಈಗ?
ಪರವಾಗಿಲ್ಲ ಸರ್, ಖುಷಿಯಾಗಿದೆ.
ಹಾಂ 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 ಹಾಂ
ಕೆಟ್ಟ ಗಳಿಗೆಯಲ್ಲಿ ಇದೆಲ್ಲ ಬೇರೆ ಆಗೋದಕ್ಕೆಲ್ಲ ಡೈವರ್ಸ್ ಎಲ್ಲ ಅಪ್ಲೈ ಮಾಡಿರ್ತೀರಿ, ನೀವಾಗ ಒಂದಾಗಿದ್ದೀರಿ, ಹೆಂಗನ್ಸುತ್ತೆ?
ಹಾಂ ಹಾಂ. ಏನು ಹೆಸರೇನು ಮೇಡಮ್?
ಅನ್ನಕ್ಕೆ ಅನ್ನಕ್ಕೆ.
ಹಾಂ, Okay okay.
ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ಆವರಣದಲ್ಲಿ, ಕೋರ್ಟ್ ಆವರಣದಲ್ಲಿ ಏನಪ್ಪ ಅಂತಂದರೆ, ಈ ಸಂಸಾರ ಅನ್ನೋದು ಗಂಡ ಹೆಂಡತಿ ಏನಪ್ಪ ಅಂತಂದರೆ ಎತ್ತಿನ ಜೋಡಿ ಇದ್ದಂಗೆ. ಒಬ್ಬರು ಒಂದು ಕಡೆ ಹೋದರೆ ಇನ್ನೊಬ್ಬರು ಇನ್ನೊಂದು ಕಡೆ ಹೋಗ್ಬಿಟ್ರೆ, ಎತ್ತೇರಿ ಕೋಣ ಕೆರಿಗಾಗ್ಬಿಟ್ರೆ ಮಧ್ಯವರ್ತಿಗಳ ಕೆಲಸ ಆಗ್ಬಿಡುತ್ತೆ. ಅಲ್ಲಿ ಮಧ್ಯವರ್ತಿಗಳಿಗೆ ಯಾವುದೇ ಅವಕಾಶ ಕೊಡದೆ ನಿಮ್ಮ ನಿಮ್ಮ ತಿಳುವಳಿಕೆಯಿಂದ, ನಿಮ್ಮ ಪ್ರೀತಿ ಸಹಬಾಳ್ವೆಯಿಂದ ಬಾಳನ್ನು ನಡೆಸಲಿ ಅಂತ ನಾನೊಂದು ಇಚ್ಛೆ ಪಡ್ತೀನಿ. ಇಲ್ಲಿ ನೆರವೇರ್ತಕ್ಕಂಥ ಎಲ್ಲರಿಗೂ, ಎಲ್ಲ ಕೋರ್ಟ್ ಸಿಬ್ಬಂದಿ ವರ್ಗದವರಿಗೂ, ನ್ಯಾಯಾಧೀಶರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನೀವು ಯಾವಾಗ ಡೈವರ್ಸ್ಗೆ ಅಪ್ಲೈ ಮಾಡಿದ್ರಿ? ಯಾವಾಗ ಏನಾಯ್ತು?
ನಾವು ಡೈವರ್ಸಿಗೆ ಅಪ್ಲೈ ಮಾಡಿದ್ದು ಒಂದು 3 ತಿಂಗಳಾಯ್ತು ಸರ್, ಎರಡು ತಿಂಗಳಾಯ್ತು ಸರ್.
ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಬ್ರದರ್, ಈ ಕಡೆ.
ಹಲೋ
ಫಾಸ್ಟ್ ಇತ್ಯರ್ಥವಾಗಿದೆ.
ಹಲೋ,
ಈ ಕೋರ್ಟ್ ನಾವು ತಿಳಿದಂಗೆ 3 ವರ್ಷ ಆಗುತ್ತೆ, 4 ವರ್ಷ ಆಗುತ್ತೆ, 5 ವರ್ಷ ಆಗುತ್ತೆ, ಇವೆಲ್ಲ ಸುಳ್ಳು.
ಹಾಂ, ತಗೊಂತೀವಿ ತಗೊಂತಿದ್ದೀವಪ್ಪ. ಬಾರಮ್ಮ, ಬಂದು ತಗೋಬೇಕು.
ಕೋರ್ಟ್ ಮೇಲೆ ವಿಶ್ವಾಸ ಇರಬೇಕು. ಯಾಕಂತಂದರೆ ಕೋರ್ಟ್ನಲ್ಲಿ ಮಾಡೋದೆಲ್ಲ ಯಾವುದೇ ಮಧ್ಯವರ್ತಿಗಳ ಕೆಲಸ ಕಿವಿಗೊಡದೆ ತಮ್ಮ ಮನಸ್ಸಿಂದ ಒಂದು ಮಾನವೀಯತೆಯಿಂದ ಕೆಲಸ ಮಾಡ್ತಾರೆ ಅನ್ನೋದು ನಮಗೆ ಈಗ ಸ್ಪಷ್ಟನೆ ಆಗಿದೆ.